ಇದು ರೆಡಿ ಆಗಿತ್ತು ಇಲ್ಲೋ? ಬರೇ ದಿವಸ ಯಪ್ಪ ಸಂತಿಗೆ ಹೋಗೋಣ ಸಂತಿಗೆ ಹೋಗೋಣ, ಟೈಮ ಸಿಕ್ಕಿದ್ದಿಲ್ಲ. ಇವತ್ತ ಖಾಲಿ ಇದೀನಿ. ಅವ ಮಗಳ, ಏ ಏನ್ ಮಾಡಾತಿ ಬೇ? ಏ ಜಲ್ದಿ ಬಾ ಬೇ, ಏನ್ ಮಾಡಾತಿ?
ಎದಕ್ ಹೊಯ್ಕೋತಿಪ್ಪ? ಆ ಕಡೆ ಈ ಕಡೆ ಮಂದಿ ಏನಂದ್ರ ಎಷ್ಟು ಚೀರ್ತಿ, ನಂಗೆ ಕಿವಿ ಕೇಳ್ತಾವ ನಾ ಇನ್ನ ತನಕ ಚೀರ್ತಿ.
ಹೊಯ್ಕೋತಿ ಅಂತಲೇ ಅಯ್ಯವ್ವ, ನೀ ಅಂತಿದ್ದೆಲ್ಲ ಸಂತಿಗೆ ಹೋಗೋಣ ಅಂತೇಳಿ ಹೋಗುಮ. ಇವತ್ತು ಟೈಮ್ ಐತಿ.
ಈ ಹೋಗೋಣ.
ಹ್ಞೂ, ಬಿಸಿಲು ಇಲ್ಲ ಬಾ ಯವ್ವ, ಹೋಗೋಣ, ಮತ್ತೆ ಬಿಸಿಲು ಬರ್ತೈತಿ. ಯಾಕೆ ಮಾಡ್ತಿ?
ಹಿಂಗೆ ಇರ್ಲಿ.
ಹ್ಞೂ, ಮತ್ತೆ ಹಿಂಗ ಏನು ಏನ್ ಮಾಡ್ತಿ? ನಡಿ ಸರಿ, ಬಾಗ್ಲ ಹಾಕ್ತೀನಿ ಸರಿ.
ಏ ಬ್ಯಾಡಗಪ್ಪ, ಬಾಗ್ಲ ಎದಕ್ ಹಾಕ್ತಿ ಈಗ? ಪರ್ಸ್ ಗಿರ್ಸ್ ತಗೊಲೆ, ಪರ್ಸ್ ತಗೊಲೆ ಬೇಡ.
ಏ ಏ ಪರ್ಸ್ ಗಿರ್ಸ್ ಬೇಡ ಯವ್ವ, ಒಂದ್ ಟಾವೆಲ್ ತಗೋ ಹಚ್ಕೊಂಡ್ ಬಾ ಸುಮ್ಮ.
ಟಾವೆಲ್ ಎದಕ್ಕ ನೀನ್ ಅವನ ಇಂಥ ಡ್ರೆಸ್ ಮೇಲೆ ಟಾವೆಲ್ ಹಾಕೋತಾರ?
ಏ ಏ ಬ್ಯಾಡ, ಟಾವೆಲ್ ತಗೊಂಬ ಮಂದಿ ನೋಡ್ತಾರ್ರಿ, ನಾನು ಎದುರಾಕತ್ ನಿನಗ. ನೀನು ಹೂ ಜೋಪಾನ್ ಮಾಡ್ದಂಗ ಮಾಡೀನಿ.
ಮತ್ತೆ ಎಲ್ಲಾರು ಏನ್ ಹುಕೋ ಚಪಾನ್ ಮಾಡ್ದಂಗ ಮಾಡಿರ್ತಾರ? ಮಾಸ್ಕ್ ಹಾಕೋತೀನಿ ನಾನು.
ಹಾ, ಮಾಸ್ಕ್ ಹಾಕೋ.
ಇದ್ರಾಗ ಏನು ಕಾಣಲ್ಲ ಹೊಟ್ಟೆ.
ಹಾ, ಅಟ್ಟ ಕಾಣಲ್ಲ.
ಟಾವೆಲ್ ಹಾಕೋಕೇನ ಬೆಟ್ರ್ ಇದು.
ಹ್ಞೂ, ಟಾವೆಲ್ ನೋಡ್ಕೊಂಬಾ.
ನೋಡು, ಹಿಂಗ ಹಾಕೋ ನಡೀತದ. ಮತ್ತೆ ಟಾವೆಲ್ ಎದಕ್ಕ?
ಬಿಸಿಲು ತಲೆ ಸುಡ್ತೈತಿ.
ಇಲ್ಲಿ ತಗೋಪ್ಪ. ನೋಡಪ್ಪ, ನಾ ಹೇಳ್ತೀನಿ ಕೇಳಿಲ್ಲ.
ಹ್ಞೂ,
ಇದು ಏನ್ ತಗೋತಿ? NS ತೋತಿ ನಾ ಬುಲೆಟ್ ತೋತಿ?
ಎದಕ್ಕ?
ಗಾಡಿ ಮ್ಯಾಗ ಹೋಗುಣ.
ಏ ಯವ್ವ ಬ್ಯಾಡ, ಹಾರ್ಕೊಂಡ್ ಹೋಗ್ತೀನಿ ನಾನು ಗಾಡಿ ಮ್ಯಾಗ ಕುಂತ್ರ.
ಯಾಕ? ನಾ ಬುಲೆಟ್ ಹೊಡಿತೀನಿ ತೋಪ.
ಏ ಬ್ಯಾಡ ಬೇ, ನೀವು ಮುಂದೆ ಹೊಡ್ಕೊಂಡ್ ನಾನು ಹಿಂದೆ ಪಟ್ ಪಟ್ ಅಂತ ಬೀಳ್ತಿರ್ತೀನಿ.
ಬ್ಯಾಡ, ಹಂಗೇನಾಗಲ್ಲ. ನಿನ್ ಮುಂದೆ ಕೊಡಿಸ್ಕೊಂಡ್ ನಾ ಹಿಂದ್ ಕುಂತ ಹೊಡಿತೀನಿ.
ಬ್ಯಾಡ ಬೇ, ಈ ಬಸ್ ಫ್ರೀ ಅದಾವಲ್ಲ, ಬಸ್ ಹೋಗೋಣ ಅಂತ ಹರ್ಕಡ್ ತುಂಬ.
ಮತ್ ಈಗ ಯಾಕೆ ಪರ್ಸ್ ತಗೋಲಿ? ನಾ ತಗೊಳಲ್ಲ, ಬಸ್ಸಿಗೆ ಚಾರ್ಜ್ ಕೊಡು.
ಏ ಶಾಣಕ್ ತಗೊಂಬಾ ಬೇ, ಹಂಗ್ಯಾಕ್ ಮಾಡ್ತಿ?
ಆಗಲ್ಲ, ನೀ ಪರ್ಸ್ ತಗೋಬೇಡ ಅಂದಿಲ್ಲ. ಆಧಾರ್ ಕಾರ್ಡ್ ಶುದ್ಧ ಐತಿ, ಅದೇನ್ ಕಿಶದಾಗ ಹಿಡಿತೈತೇನ? ಮೊಬೈಲ್ದಾಗ ಹಿಡಿತೈತ?
ಆಗುಲಿಲ್ಲ, ಸಂತಿಗೆ ಹೋಗಿ ಕರ್ಕೊಂಡ್ ಹೋಗುದಿಲ್ಲ ನಾನು ಇವತ್ತು, ಕರ್ಕೊಂಡ್ ಹೋಗಲ್ಲ.
ಇಲ್ಲ, ಪರ್ಸ್ ತಗೋತೀವಿ. ಯಾಕ? ಯಾಕ
ಹೇಳಿದ ಮಗಳಾಕಿ ಅಪ್ಪನ ಮಾತು ಕೇಳ್ತೀನಿ ಇಲ್ಲ, ಯಾಕ ಬಾಳ ಮಾತಾಡತ್ತಿ? ತೊಂಬ ಹೋಗಿ.
ನಿಂದ್ರೆ ಎದಕ್ ಚೀರ್ತಿ?
ಹಾ, ಜಲ್ದಿ ಬಾ ಬೇ, ಬಿಸಿಲಾಕತ್ತಿ.
ನಡಿಪ್ಪ ಹೋಗೋ ನೀ ಇಟ್ಟೆಲ್ಲ ಖರ್ಚು ಮಾಡ್ತಿ, ಎಲ್ಲಿ ಹಿಡಿತಿ ಅದನ್ನ? ಇದು ಬಾಗ್ಲ ಮಾಡ್ಸಕ್ ಆಗಲ್ದು ನಿನಗ.
ಯವ್ವ, ನಿನ್ನ ಮದ್ವೆ ಸಂಬಂಧ ಯವ್ವ ರೊಕ್ಕ ತೆಗೆದಿಡಾತೀನಿ.
ಜಗ್ಗ ಜಗ್ಗೋ ನೀನ್ ಅವನ.
ಇದನ್ನ ಇಳಿತಿ ಒಂದ್ ತೇರ್ ಎಳ್ದಂಗ ಆಕತಿ ಯವ್ವ. ಯವ್ವ
ಯಪ್ಪ, ನನ್ ಸೊಂಟ ಬೀಳ್ತೈತ್ ಬಾ ದಿನ ಈ ಕದ ಹಾಕಕ.
ನಗ್ತಿಯಲ್ಲ ಜಾಗದನ
ಜಗ್ ನೀನು ಜಗ್ ಜಗ್ ಜಗ್ಗಪ್ಪ.
ನಗ್ಬಾರ್ಬೇ, ಪಟ್ ಅಂತ ಬರ್ತೀನಿ ನೋಡ್ ಮತ್ತ. ಜಾಗ ನಿನ್ನ ಒಂದ್ ಜಾಗ ಸೆಣಕತಿ.
ಯಪ್ಪ, ನಾ ಹೇಳ್ದಂಗ ಮಾಡಿ. ಇದು ಹಾಕೋ, ಇದನ್ನ ಹೇಳ್ತೀನಿ.
ಎದಕ್ಕ?
ಇದು ಹಾಕೋ, ಇಲ್ಲಿ ಹೇಳ್ತೀನಿ.
ಹ್ಮ್,
ಜಗ್.
ಇದೇದು ಕೊಟ್ಟು ಮತ್ತೆ ಇದನ್ನ ಹಾಕೊಂಡು ಹೆಂಗ್ ಜಗಲ್ಲ?
ನಾ ಎರಡು ಕೈಲಿ ಜಗ್ತೀನಿಪ್ಪ.
ಮತ್ತೆ ಮ್ಯಾಗ ಇಟ್ನದ್ರ ನೋಡು, ಕೈಗಿಡಾದ್ನ ಜಗ.
ಯಪ್ಪ, ಇದ್ರ ಒಳಗಿಟ್ಟ ಆಧಾರ್ ಕಾರ್ಡ್ ಬ್ಯಾಡ ಏನೋ ಬಸ್.
ತೋ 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 ತೋ, ಏನು ಮಗಳ ಗಂಟೆ ಜಗ್ಗ ಅಂತ ಹೇಳಿದ್ರೆ ಅಪ್ಪ ಅಪ್ಪ ಚಾಲು ಮಾಡ್ಯದ.
ಜಗ್ ಯಪ್ಪ, ಫೋನ್ ಎಲ್ಲಿಟ್ಟಿ?
ಫೋನ್ ಕಿಸಿದಾಗ ಐತಿ.
ಗುಯ್ ಗುಯ್ ಮಾಡಕತ್ತೈತ್ ನೋಡು.
ಅಯ್ಯೋ, ಸೈಲೆಂಟ್ ಮಾಡಿದಂಗ.
ದೊಡ್ಡ ಕಿಶ ಹೊಲಸೋ ನೀನ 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 ಮೊಬೈಲ್ ಎಲ್ಲ ಇಟ್ಟುದ್ ಇಟ್ಕೋತಿ, ಕಿಶ ನೋಡದನ್ನ.
ಏನಂದಿ? ಏ ತಡಿಬೇ, ಹಂಗ್ಯಾಕ್ ಮಾಡ್ತಿ?
ಎತ್ತಾಕ ಬರಲ್ತಾ ನಿನಗ?
ಹೇ ಎತ್ತೀನಿ, ಎತ್ತಿದೆ
ಎತ್ತದಲ್ಲ, ಎತ್ತಿ ಮಾತಾಡು, ಯಾರು ಕೇಳು.
ಎತ್ತಿ. ಹಾ ಹಲೋ,
ಕಿವಿಗಿಡ್ಕೊರೋ ನೀನ.
ಕಿವಿ ಗಿಡ್ಕ. ಹಾ ಹಲೋ ರೀ.
ಹಗ್ರ ಮಾತಾಡ.
ಹಗ್ರ ಮಾತಾಡ ಸುಮಿರ್ ಬಿ ಅಥವಾ ನಡೀತದ ನಮ್ದು ಏನು ದೊಡ್ಡವ್ರ ವಿಷಯ. ಮತ್ತೆ ಹೊಟ್ಟೆ ಹಗ್ರ ಮಾತಾಡಿ ಜೋರ ಮಾತಾಡಿ. ಹಾ ಇಲ್ರಿ ಇಲ್ರಿ, ಇತ್ತಾಗಲ್ರಿ. ಹಲೋ, ಓ ಯಾರು? ಓ ಸಿದ್ದಪ್ಪ, ನಾನ ರೀ. ಹಾ ನಾನ ರೀ.
ಇಡೀ ಊರಿಗೆ ಗೊತ್ತೈತಿ, ಮತ್ತೆ ಮುಂದಿನ ಕೇಳ.
ಸುಮ್ ಕುಂತ್ರ ನೀನು ಇವತ್ತೇ ಬರ್ತೀರಾ? ಏ ಇಲ್ರಿ, ಸ್ವಲ್ಪ ಸಂತಿಗೆ ಹೊಂಟಿವಿ ನಾನು ನನ್ನ ಮಗಳು. ಹೌದ್ರಾ? ಸ್ವಲ್ಪ ಲೇಟಾಗಿ ಬರ್ಲನ್ರಿ? ಹಾಂ ಆಯ್ತಾಳ್ ಬರ್ರಿ, ಆಯ್ತಾಳ್ ಬರ್ರಿ. ಹಾಂ ಅದಾಳ ಬರ್ರಿ, ಆಕಿನೂ ಅದಾಳ ಬರ್ರಿ. ಹಾಂ ಆಯ್ತು ಬರ್ರಿ. ಬ್ಯಾಡ ಹೇ
ಯಾರಕ್ಕಿ ಅದಾಳಂದಿಲ್ಲ, ಯಾರಕ್ಕಿ
ಆಕಿ ಯಾರು ರೀ, ನಿನ್ಗೆ ಎದಕ್ ಬೇಕು?
ಹೇಳ ಮುಂದೆ ಏನಾತು?
ಇವತ್ತು ಬೇಡ, ನಾಳೆಗೆ ಹೋಗೋಣ.
ಎಲ್ಲಿ?
ನಮ್ಮ ನಮ್ಮ ಶಾನಾಕಿ.
ನಾವಲ್ಲೇ ಇವತ್ತು ಹೋಗಕ್ಕೆ ನಾವಲ್ಲೇ.
ಏ ಬಂದ್ರಾಡೆ ನಮ್ಮ ಶಾನಾಕಿ, ನಮ್ಮ ಶಾನಾಕಿ.
ನಾನು ನಿಮ್ಮವ್ವ ಆಗಿಲ್ಲ, ನಿನ್ ಮಗಳಾಗಿ. ನೀನು ಹೋಗುನ್ ಬಾ, ಹೋಗುನ್ ಬಾ.
ಹಾ ಮಗಳ ಏ ಬಾಬೆ, ಏ ಬಾಡ, ನಾಳೆಗೆ ಹೋಗೋಣ ಬೇ. ನಾಳೆಗೆ ಬಿಸಿಲು ಐತೆ ಯವ್ವ.
ಆಯ್ತು, ಈಗ ಫೋನ್ ಹಚ್ತಾವ ಯಾರ?
ಹ್ಞೂ
ನಮ್ಮ ಮನೆಗೆ ಯಾರು ಬರ್ತಾರೆ ಹೇಳಿ?
ಹಾ ದೊಡ್ಡ ರಿಷ ನಿನ್ಗೆ ಎದಕ್ ಬೇಕು?
ಯಾರು ಬರ್ತಾರೆ?
ಇಕ್ಕಟ್ನ ಇವತ್ತು ಸರ್ಪ್ರೈಸ್ ಐತಿ ನಿನಗ, ಸರ್ಪ್ರೈಸ್.
ಅಯ್ಯ ಗೊತ್ತೈತಿ ನೀ ಏನು ಸರ್ಪ್ರೈಸ್ ಕೊಡ್ತೀಯ ಅಂತ. ಅದೆಲ್ಲ ಬೇಡ, ಈಗ ಯಾರು ಬರ್ತಾರೆ ಹೇಳು.
ನಿನಗ ಗಂಡು ನೋಡಕ್ ಬರ್ತಾರಂತ ನೀನು.
ನನಗೆ ಗಂಡು ನೋಡಕ 108 ಆಗ್ಯಾವ.
ಹ್ಞೂ ಎದಕ್ಕ?
ಈ 109ನೇದ್ ನೋಡಕ್ ಬರೋದ ನಿನ್ನ ಕಾಟಕ್ ಯಾವ ನಿಲ್ಲ ಇಲ್ಲಿ. ಅಪ್ಪ ಈಗ
ಏ ಯವ್ವ, ನಾನು ನಿನಗೇನು ಹೇಳತ್ತೀನಿ, ಸುಮ್ರೆ ಅವ್ರು ಬರತ್ತಾರ ಕುಂದ್ರ ನಡಿ.
ದುಗಿಸಿದ ಮತ್ ಹಿಂದ ನೋಡಿ ಎದಕ್ ಕದ ಮಾಡ್ಸಾನೋ.
ಏ ನಡಿ ಸಾಕ್ ನಡಿ, ಭಾಳ ಮಾತಾಡ್ಬೇಡ.
ಹಲೋ ಸಂಗು, ನೀವು ಮತ್ತು ನಿಮ್ಮ ದೋಸ್ತರು ಕುಡ್ಕೇಸಿಂದ ರೆಡಿಯಾಗಿ ಬರ್ರಪ್ಪ ಮನೆ ಕಡೆ ಒಂಜರ. ಏ ಹಾಟ್ ಗಿಚ್ಚಿ ರೆಡಿ ಆಗಕ್ಕೆ ಹೋಗ್ಬೇಡ ಮರ, 111ನೇದು ನೋಡಾಕ್ ಹೊಂಟೇವಿ ಏನ? ಹಾಂ, ಒಟ್ರು ಕೂಡಿ ಬರ್ರಿ ಮನೆ ಕಡೆ.
ಹೊಡಿ ಹೊಡಿ ಹೊಡಿ, ಇಲ್ಲಿ ಹೊಡಿ, ಇಲ್ಲಿ ಇಲ್ಲಿ ಇಲ್ಲಿ, ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ. ಹಾಂ ಹಾಂ, ಹೊಡಿ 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 ಹೊಡಿ, ಈ ಕಡೆ ಬಾ, ಈ ಕಡೆ ಕಡೆ, ಇಲ್ಲಿ ಇಲ್ಲಿ ಇಲ್ಲಿ, ಹೊಡಿ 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 ಹೊಡಿ.
ಲೇ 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 ಮಬ್ಬ ಸುಳಿ ಮಗನ, ಏನು ಆಡಾಕತ್ತಿ ಲೇ? ಒಂದು ಮುಂಜಾನೆ ಹಿಡ್ದು
ಏ ಅಪ್ಪ, ರೊಕ್ಕ ಮಾಡತ್ನಪ್ಪ, ಸುಮ್ಮನೆ ನೀ.
ಏನು ಮಣ್ಣು ರೊಕ್ಕ ಮಾಡ್ತಿ?
ಈಗ 100 ರೂಪಾಯಿ ಕಟ್ಟಿನ, 50 ರೂಪಾಯಿ ಇದು ಮಾಡಿ 50 ರೂಪಾಯಿ ಬರ್ತಾವ ಮತ್ತೆ.
ಏನು ಇದನ್ನ ಮಾಡಿ 50 ರೂಪಾಯಿ ಬರ್ತಾವ? ಏನು ಮಾಡವ ಇದ್ರಾಗ?
ರೊಕ್ಕ ಮಾಡ್ಬೋದಪ್ಪ ಇದ್ರಾಗ.
ಆ ಹುಚ್ಚುಳಿ ಮಕ್ಕಳಿಗೂ ಬುದ್ಧಿಲ್ಲ, ನಿನಗೂ ಬುದ್ಧಿಲ್ಲ. ಮುಂಜಾನೆ ಏನೋ ತೊಗೊಂಡ್ ಕೊಡ್ತಿ, ಗೊತ್ತಾಗಂಗಿಲ್ಲ ನಿನಗೆ. ಮದುವೆ ವಯಸ್ಸಿಗೆ ಬಂದಿ, ಮತ್ ಮಾತು ಎತ್ತದ್ರ ಮದುವೆ ಮಾಡ್ಯಪ್ಪ ಮದುವೆ ಮಾಡ್ಯಪ್ಪ ಅಂತ ಕೇಳ್ತಿ.
ಇಲ್ತಪ್ಪ. ಹೊಡಿ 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 ಹೊಡಿ, ಈ ಕಡೆ ಹೊಡಿ, ಈ ಕಡೆ, ಇಲ್ಲಿ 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 ಇಲ್ಲಿ, ಹೊಡಿ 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 ಹೊಡಿ.
ಏನ್ ಹೊಡಿ ಏನಾಗತ್ತಿಲ್ಲ, ಏನ್ ಹೊಡ್ಯಾತಿ, ಏನ್ ಹೊಡಿ ಏನಾಗತ್ತಿ?
ಇಲ್ಲಪ್ಪ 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 ಇಲ್ಲಪ್ಪ. ಅಪ್ಪ.
ಹೋಗಲೇ, ದಾಡಿ ಕಟಿಂಗ್ ಮಾಡ್ಕೋ, ಚಂದ ತಯಾರಾಗ ಒಂದ್ ಜರ ಶಿಸ್ತ.
ಏ ದಾಡಿ ಗೀಡಿ ನೋಡಿದ್ರೆ ಹುಡುಗಿಯರ್ ಬೀಳ್ತಾರಪ್ಪ, ನಿಂಗೆ ಗೊತ್ತಿಲ್ಲಪ್ಪ, ಈಗಿನ ಟ್ರೆಂಡ್ ಐತದ.
ಯಾಕ? ಹೌದಾ?
ಹಾಪ.
ನೋಡಿ ಏನ್ ಮಾಡ್ತೀವಿ ನೋಡಿ, ನಿನಗೆ ಗೊತ್ತಿದ್ ಮಾತ ಏನು?
ಬಾ ಬಾಪ್ಪ, ಹೋಗೋಣ ಬಾ. ನಾವು 111 ಅಲ್ಲ, 120 ಹುಡುಗಿರು ನೋಡಿದ್ರೆ ಸಿಗಲ್ಲ ನಮಗೆ ಒಂದೇ ಅನ್ನ. ಬಾ, ಇದಾರ ಮತ್ತೆ ಬಿಟ್ನೆ.
ಮಬ್ಬ ಬಡ್ಸಿ ಮಗನ, ನಾನು 111 ಜೋಡ್ ಚಪ್ಪಲ್ ಹರಿದವ ನಿನಗೆ ಹೆಣ್ಣು ತೋರ್ಸೋದ್ರಾಗ.
ಸಿಗ್ತಾವ ಬಾಪ, ಇದು ನೋಡೋಣ ಈಗ.
ಅದಕ್ಕೆ ನಿನಗೆ ಹೇಳಾಕತ್ತೀನಿ, ಚಂದ ಟಿಕ್ ಟಾಪ್ ಆಯ್ತು ತಯಾರಾಗಿ ಬಾ, ಹುಡುಗಿಯರು ಪಸಂದ್ ಪಡ್ತಾರತ್ತೇಳಿ.
ಈಗ ನೋಡಪ್ಪ, ಅಟ್ ರೆಡಿ ಆಗೋದ್ರು ನಮ್ಗೆ ಒಂದು ಸಿಕ್ಕಿಲ್ಲ. ಈಗ ಹಿಂಗೆ ಬರ್ತೀನಿ ನೋಡು, ನಡಿ ಬಾ, ಚಪ್ಪಲಿ ಹಾಕೊಂಡ್ ಬಾ.
ಹಾಂ ಆಯ್ತು ನಡಿ, ದೇವ್ರು ನಿನಗೆ ಹೆಂಗೆ ನಡೆಸ್ಕೊಡ್ತಾನೆ ನಡೆಸ್.
ನಮ್ಮ ಶಾಣಕ್ಕೆ ಅವ್ರು ಹೋಗಾಗ ಬರ್ತೀವಿ, ನಿಮ್ಮ ಬಿಜಾಪುರ ಕರ್ಕೊಂಡು ಹೋಗ್ತೀನಿ ಯಾವ? ಹ್ಞೂ
ನಂಗೆ ಬಿಜಾಪುರದಾಗ ಮತ್ತು ಬಾಲುಷ ಕೊಡ್ತಿದ್ದಿಲ್ಲ, ಬಾಲುಷ
ಏನು ಬಿಜಾಪುರದಾಗ? ಹಾಂ, ಧಾರವಾಡ ಪೇಡೆ ಬುಂದಿ ದುಂಡಿ ಬಾಯಾಗ ಇಟ್ಟು ತಿನ್ನಿಸ್ತಾವ.
ನೀ ಧಾರವಾಡ ಕರ್ಕೊಂಡು ಹೋಗಿ ಪೇಡೆ ಕೊಡ್ಸಾಕ
ಹ್ಞೂ ಧಾರವಾಡ ಅಂತ ಸುಮ್ಕೊಂಡ್ರ. ಹ್ಞೂ
ತೋ ಕುಡ್ಸಾಯಿ.
ಸಾಯ
ಇಲ್ಲ, ಕುಡಿದು ಆರಾಮ್ ಮಾಡ್ಕೊಂಡೆ, ಸುಸ್ತಾಗಿತ್ಲ ಯಪ್ಪ. ನೀನು ವಯಸ್ಸಾದಲ್ಲ, ಕಿವಿ ಕೇಳಲ್ಲ ಸರ ನೀನು.
ಒಬ್ಬಳ ಮಗಳಂತ ಪೋಲ್ಸಿದ್ರು ಹಿಂಗ ಮಾತಾಡ್ದೇವ.
ಈಗ ಆತ್ ಬಿಡ್ಪ, ನೀರು ಕುಡಿ, ತಣ್ಣಗಾಗು. ಎದಕ್ BP ಏರ್ಸ್ಕೋತಿ ಆಮೇಲೆ. ಈಗ ಏನ್ ಹಾಕೋಲಿ?
ಆ
ಈಗ ಏನ್ ಹಾಕೋಲಿ?
ಉಳ್ಳಕ್ಕು ಅರ್ಬಿ ಹಾಕೋಗ ನೀ ಮೌನ.
ಉರ್ಲ್ ಹಾಕೋಕಿಲ್ಲ, ಏನಿಲ್ಲ.
ತೋ ಅರ್ಬಿ ಹಾಕುವಾಗ ಯಾವನಾರ ಹಾಕೋ, ಹಂಗಾರ ಬಾ.
ಯಾವನ ಹಾಕೊಲ್ಲಿ? ಹೋಗ. ಏನ ನೀನ ಮನುಷ್ಯ ಹಿಂಗ ಗಂಡ ಮಗ ಅಂತ ನೋಡೋದ್ ಒಳ್ಳೆ ಕರೋರು.
ಹಂಗಲ್ಲ ಹಿಂಗ ಬಾ ಅಂತ ಹೇಳಿನಿ, ಹಂಗಂತ ಹಂಗ ಬರ್ತೇನ? ಹೌದಾ? ಆ ಮಣ್ಣಿ ದೀಪಾವಳಿ ಜಾತ್ರೆ ತರ್ಸಿನಿಲ್ಲ, ಹಾ ಅದ್ನ ಅಕ್ಕ ಗುಲಾಬಿ ಇದೆ.
ಆ ಗುಲಾಬಿದ ಮಸ್ತ್ ಅಂತದಲ್ಲ,
ಏ ಫುಲ್ ಗಿಚ್ಚಿ ನನ್ನ ಮಗಳು ಸಿನಿಮಾ ನಟ್ಟಿ ಕಣ್ಣಂಗ ಕಾಣ್ತಾಳ.
ಅದ್ನ ಹಾಕೋತೀನಿ ಪಾ.
ಸನಿಲಿಯ ಸನಿಲಿಯ ಕಣ್ಣಂಗ ಕಾಂತಿ.
ಯಪ್ಪ ಈ ಬಾಟ್ಲಿ ತಾಗಿ.
ಏ ನೀರು ಕೊಡ್ತೀನಿ ತಡಿ ಬೇ.
ಏ ಛೀ, ಅಕ್ಕಿಗೆ ಯಾಕೆ ಹೊಲಸ್ತೀವ ನೀನು? ಅವನ ಪಿಕ್ಚರ್ ಹೀರೋಯಿನ್ ರಮ್ಯಾಗದು ಹೊಲಸ.
ಏ ಬ್ಯಾಡ. ಓ ರಮ್ಯಾ ರಮ್ಯಾ ರಮ್ಯಾಗತ್ತೆ ಕಾಣ್ತಾಳಂತ ಮಗಳು.
ಹ್ಮ್, ಇದು ಬಾಟ್ಲಿ ತಾಯಿ ಕುಡಿ ಅಂತ ತಾಯಿ, ನೆದ್ರ ತೆಗಿ.
ನೀರು ಕೊಡ್ತೀನಿ ಬೇ.
ಹಂಗೆ ಬರ್ತನಂತ ಎಷ್ಟೊತ್ತಾತು ಹೇಳಿದ್ದೆ, ಇನ್ನೂ ಬರಲಿಲ್ಲ ಲೇಪ.
ಹಚ್ಚಿಲ್ಲ ಇನ್ನೊಂದ್ಸಲ ನೋಡೋಣ ಏನಂತಾನ.
ಏ ಅವು ಬರೋ ಮಟ್ಟ ಒಂದು ಆಟ ಪಬ್ಜಿ ಆಡ್ತೀನಿಲೇಪ್ಪ ನಾನು.
ನಾನು ಕೊಡೋ ಸುಮ್ಮನೆ ಬರೀ ನೀನು ಆಡ್ತಿಲ್ಲ ತಾ.
ಇಲ್ಲ ಇಲ್ಲ, ನಿಂಗೆ ಆಡಕ್ಕೆ ಬರಲ್ಲ, ನಿಂಗೆ ಆಡಕ್ಕೆ ಬರಲ್ಲ, ಸುಮ್ಮನಿರು.
ನಮ್ಮ ಮನ್ಯಾಗ ಫೋನ್ ಸ್ವಿಚ್ ಆಫ್ ಆಗೈತೆ ಇಟ್ಟೀನಿ.
ಆಡ್ತೀನಿ ಒಂದು ಆಟ, ಅವು ಬರೋ ಮಟ್ಟ ಇರು.
ಇಲ್ಲ ನಾ ಆಡ್ತೀನಿ ತನಗ ಒಂದು ರೌಂಡ್ ಕುಡ್ತಿಲ್ಲ ಇಟ್ಟತನ ಆಟ ಇಟ್ಟತನ ಆಡಿಲ್ಲ ಮಗನ ನೋಡಿಲಿ.
ನಾನು ಇಲ್ಲ, ನಾ ಆಡ್ತೀನಿ. ಏ ನಾ ಆಡ್ತೀನಿ ಕೇಳಿ, ನಿಂಗೆ ಆಡಕ್ಕೆ ಬರಲ್ಲ ನೋಡಲ್ಲಿ.
ಇಲ್ಲ ನಾ ಆಡ್ತೀನಿ.
ನಾ ಆಡ್ತೀನಿ ಕೇಳಿ.
ಏ ಏನ್ ಜಾಗ ಆಡತ್ತೀವಲ್ಲೇ?
ಪಬ್ಜಿ ಆಡಕ್ಕಲ್ಲ ನೀ.
ಏನು ಒಳ್ಳೆ ಆಟತನ ಕಾಯ್ಬೇಕು ಲೇನಿ ಬರ್ತೀನಿ ಅಂದ್ರೆ ಬರೋ ಎಟತೆ ತಡ ಮಾಡ್ತಿ
ಮತ್ತೆ ರೆಡಿಯಾಗಿ ಬರ್ಬೇಕಲ್ಲ ಅದ್ರ ಸಂಬಂಧ.
ಏನು ರೆಡಿ ಆಗಿರ್ತೇವೆ, ಜಲ್ದಿನೇ ಬರಲ್ಲ ಟೈಮ್.
ಹಿಂಗ್ಯಾಕ? ಮೊದ್ಲೇ ರಮ್ಯಾರಪ್ಪ ಹೊಯ್ಕೊಳತನ ಫೋನ್ ಹಚ್ಚಲಿ ಅವ.
ಎಷ್ಟು ಗಿಚ್ಚು ರೆಡಿ ಆಗಿದೆ ಲೇ.
ಮತ್ತೆ ಅರ್ಬಿ ಏನೇ ಇಟ್ಟು ಇದು ಮಾಡೋದೇನು
ಮೊದ್ಲೇ ರಮ್ಯಾರಪ್ಪ ಹೊಯ್ಕೋತಾನ ಅವ.
ನಡೆಯಲ್ಲ. ಮತ್ತೇನು ಅರ್ಬಿ ಮತ್ತೆ ಎಲ್ಲ ಎಲ್ಲ ಹೊಲ್ಸಾಕವಲ್ಲಿ ಮನೆಗಿಟ್ಟನ್ ಬೂಸ ಇಡ್ಸೋದೇನು?
ಇಲ್ಲ ಲೇ ಹಂಗ ಬರೋದು ಸುಮ್ಮ ಹಂಗೆ ಪ್ಯಾಂಟ್ ಹಾಕೊಂಬರೋದು.
ಮತ್ತೆ ನಾನು ಹಂಗೆ ಬಂದೇನೇನು? ಬರ್ರಿ ಹೋದ್ರೆ ಬಂದ್ರೆ ಒಂದು ಚಂದಾಗಿ ರೆಡಿ ಆಗೋದಪ್ಪ.
ಹಾಂ ನಡೀದೆ ಹೋಗು ನಡಿ.
ನೋಡ್ ನಾವ್ ಹೆಂಗ್ ಅದೀವಿ ನೋಡು, ಹಂಗ್ ಬರ್ಬೇಕಪ್ಪ.
ಏನು ತಿರ್ಕೊಳ್ಳೋರ ನೀವು ಹೋಗೋದು ಏನು ಅವ್ರಿಗತ್ಲೆ? ಅವ್ರ ಹಂಗೆ ಬರ್ತಾರ, ನಾವು ಹಂಗೆ ಹೋಗೋದು.
ಮೊದ್ಲೇ ಫೋನ್ ಹಚ್ಚಿ ಹೊಯ್ಕೊಳತನ ನಡಿ ಹೋಗೋಣ. ಅವ ಏನು ಬೂಟ್ ನೋಡಿ ನಮ್ಮ ನೋಡು ಹರಕ್ ಚಪ್ಪಲಾಗ್ಯಾವ. ನಿನಗೆ ಹೆಂಗ್ ನೋಡಕ್ ಹೊಂಟೇವು, ಆನೆಗೆ ಹೆಂಗ್ ನೋಡಕ್ ಹೊಂಟೇವು?
ಅವನಿಗೆ ಹೊಂಟೇವಿ ಮತ್ತು ನಾವು ರೆಡಿಯಾಗಿ ಹೋಗೋದಪ್ಪ. ಏನು ಹಂಗೆ ನಡೀರಿ ಶಾಣೆ ಬಾ ನಿಂತಾರ.
ನೋಡವ
ನಡಿ ಅಲ್ಲಿ ಲಘು ಲಘು ನಡಿ. ಅವನು ನಿನ್ನ ದೋಸ್ತರಿಗೆ ನಾವು ಅರ್ಜೆಂಟ್ ಅದ, ನಿನಗೆ ಅರ್ಜೆಂಟ್ ಇಲ್ಲ ಏ ಮಂಗ್ಯಾನ ಮಗನ ಒಯ್ದು ಏನ್ ಒಂದೇ ಏಟಿಗೆ ರೆಡಿ ಹಾಕಿ ಗೊತ್ತಾಗಂಗಿಲ್ಲ, ಲಘು ಲಘು ಬರ್ಬೇಕನ್ನೋದು.
ಆಯ್ತಪ್ಪ, ನೀ ಹೇಳ, ಒಂದೇ ಇಟಿ ರೆಡಿ ಆಗಿನ, ನಡಿ ಹೋಗೋಣ. ಆಯ್ತು ನಡಿಯಪ್ಪ, ರೆಡಿ ಆಗಿ ನಡಿ.
ಎಲ್ಲದಾರ ನೋಡೋರು
ಇಲ್ಲೇ ಇರ್ತಾರ ಬಾ.
ಅವನವ್ನು ಬಿಸ್ಲಾಗ ಕೂತ್ ಸಾಕಾಯ್ತಲ್ಲ ಇವ್ರು ಏನು ಬರ್ಲಾಗ್ಯಾರ ಇಪ್ಪ ಅಪ್ಪ ಮಕ್ಕಳು.
ಬರೀಸ್ ನೋಡಿ ಎಷ್ಟು ಬಿಡಾಕತ್ತಾವ.
ಏ ಬರಾತನ ಅವಾಗ.
ಹಾಂ, ಅವ್ರಿಗಿಂತ ನಮಗೆ ಆಚಿದ್ದವ್ರು ನೀವು ಮಾಡಾಕತ್ತಾರ. ಬರ್ರಿ, ಏಟ ತಗದು ಬರ್ದು
ಬರಾಕತ್ತೇವಪ್ಪ, ಅಲ್ಲಿದಿಂದ ಬರ್ಬೇಕಲ್ಲ.
ಅಲ್ಲಿ 10 ಕಿಲೋಮೀಟರ್ ಬಂದಂಗೆ ಮಾಡಾಕತ್ತಿರಲ್ಲ. ಒಂದು ಯಾವಾಗ ಫೋನ್ ಹಚ್ಚಿರಿ ಬರೋನ್ಕೆ ಏನು? ನಡ್ರಿ ಶಾಣೆ ಇದ್ರಿ ಬರ್ರಿ ನಡ್ರಿ.
ಸಂಗು ನಿನಗೆ ಹೇಳಿನಿಲ್ಲ ಇಟ್ಟು ಗಿಚ್ಚಾಗಿ ಬರ್ಬೇಡತ್ತೆ, ತಯಾರಾಗಿ ಬರ್ಬೇಡತ್ತೇಳಿ.
ಏನತ್ರಿ ಮತ್ತೆ ನಿಮ್ಗೆ ಚಿಂತೆ ಚೋರ್ಗತ್ಲೆ ಬರ್ಬೇಕೇನ್ರಿ?
ಅಲ್ಲೋ ಹೆಣ್ಣು ನೋಡೋನೆ ಹೆಂಗೆ ಬಂದ ನೋಡಿಲ್ಲಿ.
ಏ ನಿಮಗಿಲ್ಲತ್ತೇನು ಹಂಗೆ ಬರ್ಬೇಕೇನ್ರಿ? ಸ್ವಲ್ಪ ಹಂಗೆ ಗಿಚ್ಚಾಗಿ ಬರ್ಬೇಕು.
ಗಿಚ್ಚಾಗಲ್ಲೋ, ನಾ 111 ಆಯ್ತು ಈಗ ನೋಡ್ ನೋಡ್ ನನ್ನ ಕಾಲನ್ ಚಪ್ಪಲ ಅರೆ ಆಗತ್ತಾವ 111 ಜೋಡ್ ಅದು ಹರಿದು
ಅಲ್ಲೋ ಹುಡುಗಿ, ನಾನು ನೋಡಕ್ ಬಂದೆ, ನಿನ್ನ ನೋಡಕ್ ಬಂದೆ.
ಬರ್ರಿ ಶಾಣೆ ಇದ್ರಿ ಬರ್ರಿ. ನಿಮಗೆ ಮದುವೆ ಆ ಜಾಗ ತಿಂಡಿ ಇಲ್ಲ ಅಂದ್ರೆ ನಾವೇನು ಮಾಡ್ಲಿ?
ಹೇಳ ಅಲೇ.
ಆಯ್ತು ಬರ್ರಿ ಹೋಗೋಣ.
ನೀವು ರೆಡಿಯಾಗಿ ಬರ್ಬೇಕಪ್ಪ.
ಹಂಗೆ ಈಗ ನೋಡ್ರಿ, ಇಲ್ಲಿ 2 ಸತಿ ರೆಡಿ ಆದ್ರೂ ನಾವು ಒಂದು ಸಿಕ್ಕಿಲ್ಲ, ಈಗ ಸಿಗ್ತಾವ ನೋಡಂಬ.
ಹ್ಞೂ ನಡ್ರಿ ನಡ್ರಿ.
ಆ ತಡಿಲೆ ಆಪ್ ಸೊಳ್ಳೆ ಮಗನ ದಿವಸ ಇದ್ದಿದ್ದಿರ್ತೈತಿ. ನನ್ನ ಮಗಳಿಗೆ ನೋಡಕ್ ಬರತ್ತಾರ, ನೀ ಸುಮ್ ಕುಂದ್ರು, ಗೊತ್ತಾಗೋ ಮಾತಲ್ಲ. ಕಟ್ ಮಾಡ ಸುಳ್ಳ ಮಗನ, ನನಗ ಬೈತೆ ತಡಿ ಮಗನ, ಅಲ್ಲೇ ಬರ್ತೀನಿ ತಡಿ. ನೋಡಿ ಈ ಸುಳ್ಳ ಮಕ್ಕಳು ಎಲ್ಲಿ ಅದಾರ? ಓ ಫೋನ ಬಂತು ಸುಳ್ಳ ಮಕ್ಕಳು. ಹಾಂ ಹಲೋ, ಎಲ್ಲದ್ರು ಬೋಸಡಿ ಮಕ್ಕಳು? ಓ ನಮಸ್ಕಾರ ರೀ, ಎಲ್ಲದ್ರಿ? ಓ ಕ್ರಾಸ್ ದಾಟ್ರಿನ? ಹಾಂ ಇಲ್ಲೊಂದು ಗುಡಿ ಬರ್ತಲ್ರಿ, ಹಾಂ ಅಲ್ಲಿ ಎಡಕ್ ಎಡಕ್ ಬರ್ರಿ. ಹಾಂ ಅಲ್ಲೇ ಎಡಕ್ ಬರ್ರಿ, ಸಂಧ್ಯಾಗ ಸಂಧ್ಯಾಗ ಬರ್ರಿ. ಹಾಂ ಅಲ್ಲೇ ಸಂಧ್ಯಾಗ ನಮ್ಮ ಮನೆ ಐತಿ, ಬರ್ರಿ. ಯಾವಾಗ ಬರ್ತಾರೋ ಸುಳ್ಳ ಮಗನ.
ಏ ಮಗಳ, ಇದೇನ್ ಡ್ರೆಸ್ ಇದನ್ನ ಹಾಕೊಂಡಿಲ್ಲ?
ಏನಪ್ಪ? ನೀನ ಹೇಳಿದ್ಲ ಇದ್ರಾಗ ತಂದಿನ ಜಾತ್ರೆಗ ಅಂತ ಹೇಳಿ.
ಯವ್ವ, ಗುಲಾಬಿ ಸೀರೆ ಹಾಕೊಂಡಿನ, ಇದನ್ನ ಹಾಕೊಂಡೆ.
ಗುಲಾಬಿ ಸೀರೆ ಅನ್ಲಿಲ್ಲಪ್ಪ, ಡ್ರೆಸ್ ಅಂದಿ. ಗುಲಾಬಿದು ಇರೋದಿದ ಒಂದ್ ಐತ.
ನೋಡಿ ಹೆಂಗ್ ಕಾಣತಿ ಹೇಳಿ ನೀನು.
ನೋಡಪ್ಪ ಹೆಂಗ್ ಕಾಣತ್ತೀನಿ.
ಅರ್ಬಿ ಅಂಗಡಿ ಮುಂದೆ ಗೊಂಬೆ ನಿಂದ್ರಿಸಿರ್ತಾರಲ್ಲ ಹಂಗ್ ಕಾಣತಿ.
ಅವ ಅಷ್ಟ್ ಚಂದ ಅದೀನ.
ಕೊಳ ಹೋಗ, ಸೀರೆ ಉಟ್ಕೋಗ ಚೆನ್ನಾಗಿ.
ಇನ್ನು ಸೀರೆ ಜನ್ಮದಾಗ ಇದ ಹಂಗೆ ಹಾಕೊಳಕ್ ಒಂದ್ ತಾಸ್ ತಗೊಂಡಿನಿ.
ಹಾ.
ಸೀರೆ ಅಂದ್ರೆ 2 ತಾಸ್ ಬೇಕು. ಅವ್ರು ಬಂದ್ ನಿಂತು ಬಿಸಿಲಾಗ ನೀರ್ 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 ಒಕ ಒಕ ಬಾಯ್ ಬಿಟ್ಟು ಸತ್ತಾರೋ ಬೇಡ.
ಒಳಗ್ ಕುಂದ್ರೆ ಬರ್ತಾರಂತವ್ರಿ.
ಯಪ್ಪ ನಾ ಕುರ್ಚಾಗ ಹಾಕೊಂಡಿರ್ತೀನಿ.
ತಾ ತಾ ಅವ್ರು ಬರ್ತಾರ, ಕುಂದ್ರ ಒಳಗ್ ಹೋಗ.
ಎಲ್ಲಿ ಹೋಗುದ ನೀನ್? ನೋಡಿ ಇರೋದು ಒಂದು ಕೋಲೆ ಐತೆ.
ಅಲ್ಲಿ ಹೋಗ, ಅಲ್ಲಿ ಒಳಗ್ ಹೋಗಿ.
ಎಲ್ಲ ದೇವ್ರ ಜಗ್ಲ್ಯಾಗ
ಥೂ ನೋಡ್ ಮತ್ತ
ಒಂದ್ ಕೌದಿ ಮುಸುಕ್ ಹಾಕೊಂಡ್ ಕುಂದಿರ್ಲೆ.
ಊರ್ಲ ಹಾಕೊಂಬಿಡು.
ಬೇಡ, ಹಗಲೆಲ್ಲ ಉರ್ಲಾಕೊಂಡ್ ಬೇಡ. ನನ್ನ ಮದ್ವಿ ಮಾಡ್ಕೋಬೇಕು, ನಿನ್ನ ಮೊಮ್ಮಕ್ಳು ಕೊಡ್ಬೇಕು, ನನ್ನ ಮಗಳು ನೀ ಮದ್ವೆ ಆಗ್ಬೇಕು.
ಹ್ಮ್
ಹೌದು ಅಂತ ಯಾಕ
ಯಾರ ನೀನು ಅವನ ಅಷ್ಟೊತ್ತಿಗೆ ನಾ ಬದುಕಿರ್ತೀನಿ ನಾನು.
ನೀ ಇಲ್ದ್ರು ನಿನ್ ಆಸ್ತಿಗಾರ ಒಬ್ರು ಬೇಕಲ್ಲ ವಾರಸ್ತಾರ.
ಓ ಹಂಗನಾ?
ಹೌದು, ಸೀರೆ ಉಟ್ವಾಕ ಮಲ್ಲಿ ಕರಿತಿದ್ನಿಲ್ಲ, ಆಗ ಹೇಳ್ಬೇಕಿಲ್ಲ.
ನೀವು ಅಕ್ಕಿ ಹೆಸರು ತೆಗಿಬೇಡ, ಅಕ್ಕಿ ನೀ ಇಲ್ಲಾರ್ದಾಗ ಅಷ್ಟ ಬರ್ತಾ.
ಯಾಕ ಯಾಕ ಏನಂದಿಪ್ಪ?
ಏ ನೀ ಇಲ್ಲಾರ್ದಾಗ ಅಂದ್ರೆ ನಾ ಒಬ್ಬನೇ ಇರ್ತೀನಲ್ಲ, ರೊಟ್ಟಿ ಗಿಟ್ಟಿ ಪಲ್ಯ ಗಿಲ್ಯ ಕೊಡಾಕ್ ಬರ್ತಾ ಅಕ್ಕಿ.
ಹಿಂಗೆಲ್ಲ ಅಡ್ಡ ಇರ್ಲ ಮತ್ತ ನೋಡ್ ಮತ್ತ.
ಹ್ಞೂ
ಆದ್ರೂ ನೀ ಹ್ಞೂ ಅಂದ್ರೆ ಕರ್ಕೊಂಬರ್ತೀನಿ.
ಏ ಬ್ಯಾಡ ಬೇ ಬ್ಯಾಡ, ಅಕ್ಕಿ ಈಗ ಹೊಲಕ್ಕೂ ಇರ್ತಾ ಬೇಡ.
ಹಿಂಗ ಹೇಳೇನ?
ಏ ಇಲ್ಲ ಬೇ,
ಆಕಿ ಗಂಡ ಡೇಂಜರ್ ಅದ ನೋಡ ನೋಡ್ ಮತ್ ಹಿಂದಾಗಡೆ
ಇಲ್ಲ ದಿವಸ ಮನೆ ಮುಂದೆ ಆಸೆ ಕೊಳ್ಳಿಲ್ಲ, ಅದಕ್ಕೆ ನೋಡೀನಿ ಅದಕ್ಕೆ ಅಂದೆ.
ನೋಡಾಕ್ ಹೋಗ್ಬೇಡ. ಹ್ಮ್.
ಹ್ಞೂ ತಗೋ ಒಳಗಡೆ ಫೋನ್ ಇದನ್ನ. ಯಾವ ಬರ್ತಾರ ಪಿಂಡ್ರಿ ಮಕ್ಕಳು. ಓ ಬಂದ್ರೇನ್ರಿ? ನಮಸ್ಕಾರ, ಬರ್ರಿ. ಹಾಂ ಬರ್ರಿ. ಚಡ್ಡಿ ಹಾಕಂದ್ರೇನ್ರಿ?
ಬೀಗರ ನಮಸ್ಕಾರ ರೀ.
ಚಡ್ಡಿ ಹಾಕಂದ್ರಿ ಇಲ್ರಿ?
ಇಲ್ರಿ, ನಾವು ಇತ್ತಿತ್ಲ ಚಡ್ಡಿ ಹಾಕೊಳ್ಳೋದು ಬಿಟ್ಟೇವ್ರಿ.
ಹಾಂ ರೀ.
ಬರೀ ಲುಂಗಿ ಸುತ್ತೊಳತ್ತೇವ್ರಿ. ಬಿಸಿಲು ಹೆಂಗದ?
ಸ್ವಲ್ಪ ಜೋಪಾನ ನೋಡ್ರಿ, ನಮ್ಮ ಮನ್ಯಾಗ ನಾ ಅದು.
ಹಾಂ ಆಯ್ತು.
ಎದಕ್ಕೆ ಬಂದ್ರಿ?
ಹೆಣ್ಣು ನೋಡಾಕ.
ಉಪ್ಪಿಟ್ಟಿಲ್ರಿ ಮನ್ಯಾಗ?
ಯಾಕ ಅವಲಕ್ಕಿ ಮಾಡಿಲ್ರಿ?
ಏ ಮಾಡಿಲ್ರಿ ನಾ.
ಸ್ವಲ್ಪ ಸುಸ್ಲಾರಿ ಮಾಡಿಕೊಡ್ರಿ.
ಏ ಏನು ಬರ್ಗೆಟ್ಟು ಹಣಿ ಕೇಕೆ ನೋಡ್ತಾರಲ್ಲ ಇವ್ರು.
ಏ ನೋಡ್ಬ್ಯಾಡ್ಲೇ ಹಂಗ, ಬೀಗರ ಮನೆ ಅದ ಇದು. ಹತ್ತ ಸರಿ ಒಂಜರ.
ಅದ ಸರಿ ಅತ್ತಗ.
ಅಲ್ರಿ ಕಳ್ಯಾಕ ತಗೊಂಬಂದಿರ ನಮಗಿಲ್ಲಿ.
ಅಲ್ಲೋ ನೀ ಅಲ್ರಿ, ನೀವೇನು ಇತ್ತು ಮರ್ಯಾದೆ ಕೇಳಕತ್ತಿಲ್ಲ ನಮ್ಮದು.
ನಿಮ್ದು ಯಾವ ಕಳ ಆತನು?
ಇನ್ನ ಒಳಗ್ ಕಾಲ್ ಹಾಕಿಲ್ಲ, ಉಪ್ಪಿಟ್ಟು ಇಲ್ರಿ.
ಓ ನೀವು ಬೀಗ್ರನ? ಏ ಸಾರಿ ರೀ ಸಾರಿ.
ಮತ್ತೇನು?
ಯಾರ್ದ ಅವನು?
ಇವ್ರು ಯಾರ್ರಿ?
ಒಳಗರೆ ಕರಿತೀರೇನು ಹೊರಗೆ ನಿಂತು ಮಾತಾಡಿಸ್ತಾರೆ ಬೀಗರಿಗೆ?
ಆತು ಬರ್ರಿ, ಮತ್ತೆ ನಮ್ಮ ಮನ್ಯಾಗ ನಾಷ್ಟ ಗಿಷ್ಟ ಏನಿಲ್ಲ.
ನಡಿಯೋ ಮರೆ, ಬರೀ ನಾಷ್ಟಾ ನಾಷ್ಟಾನ ಏನಾಗತ್ತಿಲ್ಲ, ಹೆಣ್ಣರ್ ತೋರಿಸ್ತಿಲ್ಲ.
ಏ ತಡಿ ಓ ಮರೆ, ಮಗನ್ಕಿಂತ ನಿಂದ ಅರ್ಜೆಂಟ್ ಐತ್ಲ ಎಷ್ಟೇ.
ಏ ಮತ್ತೆ ಅಲ್ಲಿ ಬಿಸ್ಲಾ ನಿಂತಿದ್ದೀವಿ, ಒಳಗೆ ಬಂದೇವು, ಒಳಗೆ ಕರ್ದೆಲ್ಲ ಮತ್ ನೀ.
ಮಗ ಬರ್ದು ಬಿಟ್ಟು ನೀನ ಬರತ್ತಿಲ್ಲ, ಮಗ ಚಂದದಂತ. ಕುಂದ್ರ ಬರ್ರಿ.
ಕೂಡ್ ಕೂಡ್.
ಆಯ್ತಾ
ಹಾ ಕೊಡ್ರಿ.
ಬೇಗ್ರ ಕುರ್ಚಿಟ್ಟಿಲ್ರಿ.
ಓ ಯಾಕೆ ಕುರ್ಚಿ ಕುಂದ್ರು ಓ ಮರೆ, ಕುರ್ಚಿ ಗಿರ್ಚಿ.
ಏ ಸುಮ್ ಕೂಡ್ರು ಮಾರಾಯ, ಸುಮ್ ಕೂಡು. ಆಹಾ, ಏನ್ ಬಿಸಿಲದ್ರಿಪ್ಪ.
ಓ ಏನ್ ಬಿಸಿಲ್ರಿ. ಮನೆಗೆಲ್ಲ ಆರಾಮದಾರಿ?
ಎಲ್ಲಾರು ಆರಾಮದಾರ? ನೀವೆಲ್ಲ ಆರಾಮದಿರಿ?
ಹ್ಞೂ ಏ ನಾವೆಲ್ಲ ಆರಾಮದೀವಿ, ನಾವು ಸಂಪದಿ.
ನೀವು ಆರಾಮದಿರಿ? ಹಾಂ.
ಮನ್ಯಾಗೆಲ್ಲ ಆರಾಮದಾರಿ?
ಏ ಆರಾಮದಾರ, ಎಲ್ಲಾರು ಆರಾಮದಾರ.
ನಿಮ್ಮ ಹೆಣ್ಮಕ್ಳು ಆರಾಮದಾರ?
ಏ ಅಗದಿ ಆರಾಮ, ಎಲ್ಲಾರು ಆರಾಮದಾರ.
ನಿಮ್ಮ ಹೆಂಡತಿಯರು ಆರಾಮದಾರ? ಆ ಮಳಿ ಗಿಳಿ ಹೆಂಗೈತಿ ಊರ್ ಕಡೆ?
ಸ್ವಲ್ಪ ಮಳೆ ಆಗ್ಯದ್ರಿ ಆ ಕಡೆ ಈ ಕಡೆ ಒಂಜರ ಸ್ವಲ್ಪ ಸ್ವಲ್ಪ. ಈಗ ನಿನ್ನೆ ಮೊನ್ನೆ ಒಂಜರ ಹಸಿ ಹಸಿ ಆಗ್ಯದ್ರಿ.
ಓ ಹಸಿ ಹಸಿ ಆಗೈತಿ. ಯಾವಾಗ ಒಣಗ್ತೈತಂತ್ರಿ?
ಕೇಳ್ತೀನಿ, ಕೇಳಿ ಬಂದು ಹೇಳ್ತೀನಿ.
ನಿಮ್ಮ ಊರು ಹೇಳ್ತೈತೇನ್ರಿ ಒಣಗುದು ಬಿಡುದು?
ಹೌದ್ರಿ, ನೆಲ ನಾವು ನೆಲಕ್ಕೆ ಮಷಿನ್ ಹಚ್ಚಿ ಕೇಳ್ತೇವೆ.
ಓ ಮಷಿನ್ ಹಚ್ಚಿ ಕೇಳ್ತೀರ?
ಮತ್ತೀಗೆಲ್ಲ
ಹುಡುಗ ಚಂದದ.
ಅಲ್ರಿ ಹುಡ್ಗನ್ ಜೋಳ ಗಿಳ ತೆಗ್ಸಿಲೇನ್ರಿ?
ಜೋಳ ಅಲ್ರಿ, ಕಟಿಂಗ್ ಮಾಡ್ಕೊಂಬ ದಾಡಿ ಮಾಡ್ಕೊಂಬ ರೊಕ್ಕ ಕೊಟ್ಟಿನಿ, ಹೇಳಿ ಬಂದೀನಿ.
ಹಾ
ಮಗ ಹಂಗೆ ಬಂದ ನೋಡ್ರಿ.
ಒಂದ್ ಮೀಸ್ ನೋಡ್ರಿ, ತೇರ್ ಜಗ್ಗು ಹಾಗಾಗ್ಯಾವ್ರಿ.
ಅದೇ ಹೇಳತ್ತೀನಲ್ರಿ,
ಓ ತೇರ್ ಜಗ್ಸಕ್ ಬಿಟ್ಟಿರ?
ಯಾರಿಗ್ ದೇವ್ರಿಗೆ ಬಿಟ್ಟಿಲ್ಲ ನಾವು. ಅವ ಬಿಟ್ಟಾನ ಮಗ ಪ್ಯಾಷನ್ ಅದ ಅಂತೇಳಿ.
ಕೊಳ್ಳಾಗ ಕಿವ್ಯಾಗ ರಿಂಗ್ ಹಿಂಗ್ ಮಸ್ತ್ ಹಾಕ್ಯನ್ರಿ.
ಹಾಂ, ಈಗೆಲ್ಲ ಬೀಗ್ರ ಪ್ಯಾಷನ್ ಅದ ರೀ. ಆ ಪ್ಯಾಷನ್ ಪ್ರಕಾರ ಓಡಾಡ್ತಾರೆ ಅವ್ರು.
ಓ
ನಮ್ಮ ನಿಮ್ಮ ಮಾತು ಏನು ಕೇಳಂಗಿಲ್ರಿ ಈಗ ಅವ್ರು.
ಹೌದ್ ಬಿಡ್ರಿ. ಮತ್ತ ನನ್ನ ಮಗಳು ಭಾಳ ಸೂಕ್ಷ್ಮ ಅದಾಳ್ರಿ.
ಹೌದ್ರಾ?
ಅಡ್ಗಿ ಮಾಡೋ ಪಡ್ಗಿ ಮಾಡೋ ಅನ್ನಂಗಿಲ್ರಿ. ಆಕಿ 24 ತಾಸು ಧಾರಾವಾಹಿ ಅದು ಯಾವುದು ಅಗ್ನಿ ಸಾಕ್ಷಾತ್ ನೋಡ್ತಾಳ್ರಿ. ಅದು ಗಟ್ಟಿ ಮೇಳ ಬ್ರಹ್ಮಗುಂಟು ಇವೆಷ್ಟು ನೋಡ್ತಾಳ್ರಿ. ಮಗ ಅಡ್ಗಿ ಮಾಡ್ಬೇಕು, ಬಾಂಡೆ ತಿಕ್ಬೇಕು, ಕಸ ಮುಸ್ರಿ ಇವೆಲ್ಲ ಮಾಡ್ತಂದ್ರೆ ನನ್ನ ಮಗಳು ಕೊಡೋರ್ನ.
ದೋಸ್ತ ಏನು ಒಳ್ಳೆ ಚಾನ್ಸ್ ಐತಲ್ಲ,
ಏನು ಮಾಡೋದು ದೋಸ್ತ, ಹಿಂಗಾದ್ರೆ ಮುಗೀತು.
ಎಲ್ಲ ನೀನೇ ಮಾಡಿ ಹಾಕೋದಾಗ್ತಾಕಿ.
ಹೊಯ್ಕೋತ ಹೋಗೋದ ಇಬ್ರು ಕೂಡಿ.
ಪಬ್ಜಿ ಆಡ್ದಂತ್ರ ಐತೆ ಬಿಡು.
ಹೋಗೈತ್ರಿ ಮುಂದೆ.
ಸುಮ್ ಕೂಡಲೇ ಬೀಗರ ಮನೆ ಬಂದೆ, ಬೀಗರಿಗೆ ಕೇಳ್ತೀನಿ.
ಇಲ್ರಿ.
ಬೀಗರ ಏ ನೀರ ಚಾ ದೇವಸ್ಥಾನ ಮಾಡ್ತಾರಲ್ಲ, ನಾಷ್ಟಾದ ಹುಡುಗರು ಹೊಟ್ಟೆ ಹಸ್ದ ಒಂದು ಮುಂಜಾನೆ ತಾರಕ್ಕೆ ಮನೆ ಬಿಟ್ಟೇವು ನಾವು.
ಹಾ ರೀ. ತಾರಕ್ಕ ನಾನು ನೋಡ್ರಿ ಎಲ್ಲ ಕೊಡ್ತೀವಿ ವ್ಯವಸ್ಥೆ ಐತಿ ನಿಮ್ಗೆ.
ಹ್ಞೂ ನೋಡ್ತೇವಲ್ರಿ.
ಮೊದಲೇ ನನ್ನ ಮಗಳು ನೋಡ್ರಿ, ಮತ್ತು ಕಣ್ಣು ಸಿಳ್ಳುಗಳು ಏನು ನೋಡಂಗಿಲ್ಲ, ಚೆಂಡು ನೆಲಕ್ಕೆ ಇಟ್ಕೊಂಡ ಕುಂಡಿರ್ಬೇಕು.
ಹ್ಞೂ ನಾವೆಲ್ಲರೂ ನಾವೆಲ್ಲರೂ.
ಅಳಾತ್ತೀನಿ ರೀ. ಹಾಂ ನೀವೆಲ್ಲಾರಲ್ರಿ.
ಹ್ಞೂ ಹ್ಞೂ ಹ್ಞೂ
ಹಾಂ ನೀವು ರೀ, ನೀವೊಬ್ರ. ಇವ್ರು ಯಾರ್ದಾರ ಇವ್ರು? ಏ ನೀನು ಕಣ್ಣ ಕಿತ್ತಿನ ಮಗಳ ನೀನು, ನೀನೇ.
ಏನಾಯ್ತು? ಆಯ್ತು ರೀ.
ಆಯ್ತು ಆಯ್ತು ಬೀಗ್ರ, ಮಗಳಿಗೆಲ್ಲ ಕರೆಸ್ರಿ,
ಹ್ಞೂ ಮಗನ ಮಕ ನೋಡ್ರಿ ಹೆಂಗೆ ಮಾಡ್ತಾನ. ಕಟ್ಲಾರಿ ನನ್ನ ಮಗಳನ್ನ.
ಕಳಿಸ್ರಲ್ಲ.
ಹ್ಞೂ ಅವ ಮಗಳ, ಏ ಬಾಬೇ ಜಲ್ದಿ ಬಾಬೇ. ಎಷ್ಟೊತ್ತು ಲೇಟ್ ಮಾಡ್ತಿ, ಜಲ್ದಿ ಬಾ.
ಬೀಗ್ರ ಸ್ವಲ್ಪ ಜಲ್ದಿ ಹೇಳ್ರಿ, ಹೊಟ್ಟೆ ಹೊಟ್ಟೆ
ಹ್ಞೂ ಏನು ಸುಮ್ ಕುಂದಿರ್ತೇನೆ, ಇಲ್ಲ ಬಾಯ ಮಣ್ಕೈಯ ತುರುಕ್ತೇನೆ.
ಸುಮ್ ಕೂಡಲಿ.
ನೀವು ಕೂಳರ್ ಕಂಡನ್ ಇಲ್ರಿ ಇವ?
ಏ ನಾ ಹೇಳ್ತೇನೆ ಬೀಗ್ರ, ಹಂಗೆ ನೀವು ಸಿಟಿ ಬರ್ಬೇಡ್ರಿ, ನಾ ಹೇಳ್ತೇನೆ.
ಮುಂಜಾನೆದು ಊಟ ಮಾಡಿಲ್ಲ.
ಹಾಂ ಹೇಳ್ರಿ. ಹೋಗ್ಬೇ ಥೋ ಈಚೆ ಕಡೆ ಕುಂದಿರ್ಬೇಕಿಲ್ಲಿ.
ಟೆಪ್ಗೆ ಹಾಕೋಪ್ಪ.
ಊಟಿ ಇವ ಟಾವೆಲ್ ಟಾವೆಲ್ ಇವ ನೋಡ್ತಾರ ಅವ್ರು ಟಾವೆಲ್
ಎದಕ್ ತಾವಿಲ್ಲ? ಏ ಇಲ್ಲ ಬಿಡಪ್ಪ, ಏನಾಗುದಿಲ್ಲ.
ಟಾವೆಲ್ ನೀನು.
ಬ್ಯಾಡ್ ತಗೋ, ಏನ್ ನೋಡಾಕ ಬಂದಾರ ನನ್.
ಏ ಕಣ್ಣು ಮುಚ್ಚು, ಕಣ್ಣು ಮುಚ್ಚು ಕಿಸ್ಬಾಯಿ.